Hi friends, welcome back to my channel. Friends, ಇತ್ತೀಚಿನ ದಿನಗಳಲ್ಲಿ ಕಾಫಿ, ಟೀ, ಪಾನ್ ತಿನ್ನುವುದು ಹೆಚ್ಚಾಗಿದೆ. ಇವುಗಳಿಂದ ಹಲ್ಲುಗಳು ಮತ್ತು ಒಸಡುಗಳು ತುಂಬಾ ಹಾಳಾಗುತ್ತಿವೆ. ಆದರೆ ಪ್ರತಿದಿನ ನಾವು ಬ್ರಷ್ ಮಾಡಿದರೂ ಕೂಡ ಹಲ್ಲುಗಳಲ್ಲಿ ಹಳದಿ ಬಣ್ಣ ಹಾಗೇನೇ ಇರುತ್ತೆ. ಇವತ್ತು ನಾವು ಹಳದಿ ಹಲ್ಲುಗಳನ್ನು ಬೆಳ್ಳಗೆ ಮಾಡುವಂತಹ ಒಂದು ಸೂಪರ್ ಆದಂತಹ ಟಿಪ್ಸ್ನ ನಾನು ನಿಮಗೆ ತಂದಿದ್ದೀನಿ. ಈ ಸೂಪರ್ ಟಿಪ್ಸ್ನ ನೋಡುವ ಮೊದಲು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ವಿಡಿಯೋ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್.
ನೋಡಿ, ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಿಗೆ ನೋಡಿ ಒಂದು ನೋಡಿ ಸ್ವಲ್ಪ ಅರಿಶಿನವನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಅಂದರೆ ಒಂದು ಸ್ವಲ್ಪ ಅರಿಶಿನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಹಲ್ಲಿನಲ್ಲಿರುವಂತಹ ಬ್ಯಾಕ್ಟೀರಿಯಾವನ್ನು ತೆಗೆದು ಹಾಕಿ ಮತ್ತು ನಮ್ಮ ಬಾಯಿಯಿಂದ ಬರುವಂತಹ ದುರ್ವಾಸನೆಯನ್ನು ಸಹ ಕಡಿಮೆ ಮಾಡಲು ಈ ಅರಿಶಿನ ಪುಡಿ ಹೆಲ್ಪ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಈ ಅರಿಶಿನ ಪುಡಿ ಜೊತೆ ಸ್ವಲ್ಪ ಉಪ್ಪನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಈ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಈ ಉಪ್ಪು ಅಡುಗೆ ಮನೇಲಿ ನಾವು ಯೂಸ್ ಮಾಡ್ತೀವಲ್ಲ, ಅದೇ ಉಪ್ಪನ್ನು ನಾನಿಲ್ಲಿ ಆ್ಯಡ್ ಮಾಡಿರೋದು. ಏನಕ್ಕೆ ಅಂತ ಹೇಳಿದ್ರೆ, ಕೆಲವರು ಮಾತಾಡುವಾಗ ಮತ್ತು ನಗುವಾಗ ಬಾಯಿಯಿಂದ ದುರ್ವಾಸನೆ ಬರ್ತಾ ಇರುತ್ತಲ್ವ, ಮತ್ತು ಒಸಡುಗಳು ಆರೋಗ್ಯವಾಗಿರಬೇಕು ಅಂದರೆ, ಹಲ್ಲುಗಳು ಪಳಪಳ ಅಂತ ಹೊಳಿಬೇಕು ಅಂದರೆ ಈ ಉಪ್ಪೇ ತುಂಬ ನಮಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ನೆಕ್ಸ್ಟು ಇಲ್ಲಿ ಬೇಕಿಂಗ್ ಸೋಡಾನ ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ಅಂದರೆ ನಾವು ದೋಸೆ ಇಡ್ಲಿಗೆ ಯೂಸ್ ಮಾಡ್ತೀವಲ್ವ, ಆ ಬೇಕಿಂಗ್ ಸೋಡಾನೇ ನಾನಿಲ್ಲಿ ಆ್ಯಡ್ ಮಾಡಿರೋದು. ಇವೆಲ್ಲವನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಬೌಲ್ನಲ್ಲಿ ಹಾಕಿ ಇದನ್ನ ಇಟ್ಕೊಂಡು ವಾರದಲ್ಲಿ ಮೂರು ಬಾರಿ ಈ ಪೌಡರನ್ನು ನೀವು ಇಟ್ಕೊಂಡು ವಾರದಲ್ಲಿ ಮೂರು ಬಾರಿ ಬ್ರಷ್ ಮಾಡೋದರಿಂದ ಒಸಡಿನ ಸಮಸ್ಯೆಯನ್ನು ಹೋಗಲಾಡಿಸಬಹುದು. ನೋಡಿ, ಈ ಪೌಡ್ರನ್ನ ತಕ್ಷಣ ನೀವು ಯೂಸ್ ಮಾಡಬೇಕು ಅಂದರೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ. ನೋಡಿ, ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನೀವು ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ನೀವು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನ ಬ್ರಷ್ಗೆ ನೀವು ಆ್ಯಡ್ ಮಾಡಿಕೊಂಡು ನೀವು ಬ್ರಷ್ ಮಾಡೋ ಮಾಡೋದರಿಂದ ನೋಡಿ, ಈ ಪೇಸ್ಟನ್ನ ನೀವು ಬ್ರಷ್ಗೆ ಹಾಕ್ಕೊಂಡು ನೀವು ಬ್ರಷ್ ಮಾಡುವುದರಿಂದ ನಿಮ್ಮ ಬಾಯಲ್ಲಿ ಬರುವಂತಹ ಕೆಟ್ಟ ದುರ್ವಾಸನೆ ಆಗಿರ್ಬೋದು, ಇಲ್ಲ ಹಲ್ಲಿನ ಮೇಲೆ ಇರುವಂತಹ ಹಳದಿ ಕಲ್ಲರಾಗಿ ಕಲ್ಲರ್ ಬಂದಿರುತ್ತಲ್ವ, ಮತ್ತು ಹಲ್ಲುಗಳು ಪಾಚಿ ಎಲ್ಲ ಕಟ್ಕೊಂಡಿರುತ್ತೆ, ಇದೆಲ್ಲವನ್ನು ಸಹ ಇದು ಹೋಗಲಾಡಿಸುವಂಥ ಒಂದು ಶಕ್ತಿನ ಹೊಂದಿದೆ ಅಂತಲೇ ಹೇಳ್ಬೋದು. ಈ ಬೇಕಿಂಗ್ ಸೋಡಾ ನಮ್ಮ ಹಲ್ಲುಗಳನ್ನು ಶುದ್ಧಿ ಮಾಡುವುದಲ್ಲದೆ ನಮ್ಮ ಹಲ್ಲುಗಳ ಮೇಲಿರುವಂತಹ ಕಲೆಯನ್ನು ಸಹ ಸಂಪೂರ್ಣವಾಗಿ ಹೋಗಲಾಡಿಸುತ್ತದೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನ ನಾವು ನ್ಯಾಚುರಲ್ ಆಗಿ ಸಿಗುವಂಥ, ಅಂದರೆ ಮನೆಯಲ್ಲೇ ಇರುವಂಥ ಈ ಥಿಂಗ್ಸ್ಗಳನ್ನ ನಾವು ಯೂಸ್ ಮಾಡಿಕೊಂಡು ಈ ಒಂದು ಪೇಸ್ಟನ್ನ ಮಾಡಿಕೊಂಡು ನಾವು ಬ್ರಷ್ ಮಾಡೋದ್ರಿಂದ ನಮ್ಮ ಹಲ್ಲಿನ ಸಮಸ್ಯೆಯಾದಂತಹ ಕ ಹಳದಿ ಹಲ್ಲುಗಳು ಹಳದಿ ಕಟ್ಟಿರುವುದಾಗಲಿ ಮತ್ತು ಒಸಡಿನ ಸಮಸ್ಯೆಯಾಗಿರಲಿ ಮತ್ತು ಹಳೆ ಹಲ್ಲುಗಳೆಲ್ಲ ಪಾಚಿ ಬಂದುಬಿಡ್ತಿರ ಬಂದುಬಿಟ್ಟಿರುತ್ತೆ. ಮತ್ತು ಮಾತಾಡಿದ್ರೆ ಸಾಕು ಬಾಯಿಂದ ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಮತ್ತು ನಗ್ತಾ ನಗ್ತಾ ಫ್ರೆಂಡ್ಸ್ಗಳ ಜೊತೆಲ್ಲ ನಾವು ಮಾತಾಡೋಕ್ಕಾಗಲ್ಲ. ಈ ಇಂಥ ಎಲ್ಲ ಸಮಸ್ಯೆಗಳನ್ನು ಸಹ ಹೋಗಲಾಡಿಸುವಂತಹ ಒಂದು ನ್ಯಾಚುರಲ್ ಆದಂತಹ ಒಂದು ಮತ್ತು ಒಂದು ಒಳ್ಳೆಯ ಮನೆ ಮದ್ದು ಅಂತಲೇ ಸಹ ನಾವು ಇದನ್ನ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಟಿಪ್ಸ್ನ ನೀವು ವಾರದಲ್ಲಿ ಮೂರು ಬಾರಿ ಮಾಡೋದ್ರಿಂದ ನಿಮ್ಮ ಹಲ್ಲುಗಳನ್ನು ತುಂಬ ಆರೋಗ್ಯವಾಗಿ ಮತ್ತು ಬೆಳ್ಳಗೆ ಕಾಣುವ ಹಾಗೆ ನೀವು ಇಟ್ಕೊಳ್ಬಹುದು ಅಂತಲೇ ಹೇಳ್ತಾ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ, ಇದು ನಾವು ನೀವು ವಾರದಲ್ಲಿ ಮೂರು ಸಲ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಹಲ್ಲುಗಳ ಸಮಸ್ಯೆಯನ್ನು ಸಂಪೂರ್ಣವಾಗಿ ನೀವು ಹೋಗಲಾಡಿಸ್ಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಸಿಗುವಂಥದ್ದನ್ನ ನಾವು ಇದು ನೋಡಿ, ಇದಕ್ಕೆ ನಾವು ಯಾವುದೇ ರೀತಿಯಾದಂತಹ ಒಂದು ಕೆಮಿಕಲ್ನು ಸಹ ನಾವು ಯೂಸ್ ಮಾಡಿಲ್ಲ. ಮನೆಯಲ್ಲೇ ಸಿಗುವಂತಹ ನ್ಯಾಚುರಲ್ ಆದಂತಹ ಪದಾರ್ಥಗಳನ್ನ ನಾವು ಯೂಸ್ ಮಾಡಿಕೊಂಡೇ ನಾವು ಒಂದು ಪೇಸ್ಟ್ ರೀತಿಯಲ್ಲಿ ಮಾಡ್ಕೊಂಡಿದ್ದೀವಲ್ವ. ಇದನ್ನ ವಾರದಲ್ಲಿ ಮೂರು ಸಾರಿ, ಅಂದರೆ ಸ್ಟಾರ್ಟಿಂಗ್ ವಾರದಲ್ಲಿ ಮೂರು ಸಾರಿ ನೀವು ಬ್ರಷ್ಗೆ ಅಪ್ಲೈ ಮಾಡಿಕೊಂಡು ನೀವು ಬ್ರಷ್ ಮಾಡೋದ್ರಿಂದ ನಿಮ್ಮ ಹಲ್ಲಿನ ಸಮಸ್ಯೆಯನ್ನು ಹೋಗಲಾಡಿಸ್ಬೋದು ಸ್ಟಾರ್ಟಿಂಗಲ್ಲಿ. ಆಮೇಲೆ ಎರಡನೇ ವಾರದಲ್ಲಿ ಬೇಕಾದ್ರೆ ವಾರದಲ್ಲಿ ಎರಡು ಸಲ ನೀವು ಯೂಸ್ ಮಾಡೋದ್ರಿಂದನೂ ಸಹ ನೀವು ಅಂದರೆ ಆವಾಗಲೂ ಸಹ ನೀವು ಹಲ್ಲಿನ ಸಮಸ್ಯೆಗಳನ್ನ ಹೋಗಲಾಡಿಸ್ಬೋದು. ಅಂದರೆ ಒಸಡಿನ ಸಮಸ್ಯೆ ಇರುತ್ತಲ್ವ ಅದಾಗಿರ್ಬೋದು, ಇಲ್ಲ ಹಲ್ಲುಗಳು ಹಳದಿ ಕಟ್ಟಿರುತ್ತಲ್ವ ಅದಾಗಿರ್ಬೋದು, ಇಲ್ಲ ಪಾಚಿ ಕಟ್ಟಿರುತ್ತಲ್ವ ಅದಾಗಿರ್ಬೋದು. ಯಾವುದೇ ಸಮಸ್ಯೆಯನ್ನು ತುಂಬ ಈಸಿಯಾಗಿ ಈ ಪೇಸ್ಟಿನಿಂದ ನೀವು ಹೋಗಲಾಡಿಸ್ಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇನ್ನೊಂದು ಹೊಸದಾದಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.